ಸೊ ಲೋಡಿಂಗ್ ಪಾಯಿಂಟ್ಗೆ ಬಂದ್ಬಿಟ್ಟು ಬಿಟ್ಟಿದ್ದೀವಿ. ಇವರ ರೈತರೇ ಲೋಡ್ ಮಾಡ್ತಾ ಇದ್ದಾರೆ. ಸೊ ಗ್ರೀನು ಗ್ರೀನ್ ಕಾಯಿ, ಅಂದರೆ ಫುಲ್ ಗ್ರೀನು, ಲೈಟ್ ಗ್ರೀನ್ ಅಲ್ಲ. ನೋಡಿ, ಇವರ ಓನರು ಮಾಲೀಕರು. ಹಣ್ಣು ಕಟ್ ಮಾಡೋಕೆ ಹೋಯ್ತಾರೆ. ಹಣ್ಣು ಹಣ್ಣು ಕಟ್ ಮಾಡ್ತೀರಾ ಇವಾಗ?
ಚಾನಲ್ ಏನ್ ನಿಮ್ದು?
ನೋಡೋಣ ಬನ್ನಿ ಯಾವ ಯಾವ ಥರ ಇದೆ ಅಂತೇಳಿ
ಬ್ಲಾಗ್ ಮಾಡಕತ್ತಿದ್ರು ಅವ್ರು.
ನೋಡುವ. ಚೀಲ ಚೀಲ ಚೀಲ.
ಇಲ್ಲ, ಹಿಡ್ಕೊಡಿ. ಇಲ್ಲೇ ರಟ್ ಐತೆ ಇವ್ರದ, ನಿಮ್ದ ರಟ್ ಐತಿ ತೊಗೊಂಬಂದು.
ಆ ರೆಟ್ ಹಾಕಿದ್ದು ಏನಕ್ಕೆ ಅಂತ ಕೇಳಿದ್ರು ಅಣ್ಣ ನನ್ನ ಹತ್ರ.
ಹಾಂ
ರೆಟ್ ಹಾಕ ಅವ್ರ ಅಣ್ಣ ಅಲ್ಲಿ ಮೇಲೆ ತುಂಬ್ತವ್ರಲ್ಲ, ರೆಟ್ ಏನಕ್ಕೆ ಹಾಕ ಬಂದಿ?
ಹಾಂ, ಸೈಡ್ ಕಟ್ಟಕ್ಕೆ, ಸೈಡ್ಗೆ ಹಾಕಕ್ಕೆ.
ಹಾ, ಇದಕ್ಕೆಲ್ಲ ಅಲ್ಲಿ ಕಿಂಡಿ ಇದಾವಲ್ಲ,
ಹಾಂ ಹಾಂ ಹಾಂ, ಹೌದು.
ಕಟ್ ಮಾಡ್ಕೊಳಲ್ಲ. ಅಲ್ಲಿ ಮುಖ ಕರ್ರಿ. ಎತ್ತಲ್ಲ. ತೆಗೆದ ಬಿಡ್ತೀನಿ ತಡ್ರಿ VAYUPUTRA.
ಸಮ ಸಮ ಇಕ್ಕೊಬೇಕಾಯ್ತು.
ಸಮಾನ ಆಗತ್ತವ್ರಿಗೆ.
ಓಹೋ, ವಾ, ಹಣ ಐತೆ ಅಣ್ಣ ಇದು,
ಹಾಂ ರೀ.
ಸಖತ್ತೈತೆ ಇದು. ಮಾಮೂಲಿ ಇವಾಗ ಕಲ್ಲಂಗಡಿ ಹಣ್ಣಿಗೆ ಒಂದು ರೂಮರ್ಸ್ ಹಬ್ಬಿಸಿದ್ರು ಗೊತ್ತಾ, ಕಲರ್ ಹೊಡಿತವ್ರೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ
ಅದೇನು ಏನಾಯ್ತದು?
ಹಾಂ
ಇದು ಅಣ್ಣ ಕಲರ್ ಬರೋಕ್ಕೆ, ಕೆಂಪು ಕಲರ್ ಬರೋಕ್ಕೆ ಇಂಜೆಕ್ಟ್ ಮಾಡ್ತಾವ್ರೆ, ಇಂಜೆಕ್ಷನ್ ಅಂತೆಲ್ಲ ಹೇಳಿದ್ರಲ್ಲ.
ಇಂಜೆಕ್ಷನ್ ಇಲ್ಲ, ಇದು ಬಿಡ್ತಾರೆ, ಏನದು ಔಷಧ.
ಹಾಂ, ಅಲ್ಲಲ್ಲ, ಯಾರೋ ಫೇಕ್ ಮಾಡಿದರು, ಸುಳ್ಳು ಸುದ್ದಿ ಹಬ್ಬಿಸಿದ್ರು.
ಏನಂತ?
ಈ ಕಲರ್ ಕೆಂಪು ಕಲರ್ ಬರೋಕ್ಕೆ ಇಂಜೆಕ್ಟ್ ಮಾಡ್ತಾರೆ ಇಂಜೆಕ್ಷನ್ ಅಂತ ಹೇಳ್ಬಿಟ್ಟು.
ಇದೆ ಔಷಧ ಬಿಡ್ತಾರೆ ಅಷ್ಟೆ.
ಹಾಂ, ಟೇಸ್ಟ್ ನೋಡುವ,
ನೋಡ್ರಿ.
ಟೇಸ್ಟ್ ನೋಡಿದ್ರೆ ಹೆಂಗದೆ?
ಮುತ್ತಣ್ಣಾರ ಬರ್ರಿ.
ಇದು ಭಾರಿ ಟೇಸ್ಟ್ ಬರುತ್ತೆ, ಸಿಕ್ಕಾಪಟ್ಟೆ ಸ್ವೀಟ್ ಐತೆ.
ಇವ್ರು ಯಾರ ಅಂಜಾರ ಅನ್ನೋರು ಇದ್ದಂಗೆ ಅದ್ರಲ್ಲಿ ಇವ್ರು. ಹೌದಾ?
ಮೊದ್ಲು ಅದಿತ್ತು, ಇವಾಗ ಇದಾಯ್ತು.
ಅಂಜ ಇಲ್ಲ ಅದನವ.
ಮೊದ್ಲು ಅದೇ ಹೆಸರು ವಾಸಿ ಆಗೈತಿ, ಇವಾಗ ಇದೇ ಹೆಸರು ವಾಸಿ ಆಗೈತೆ ಅಷ್ಟೇ.
ಸ್ವೀಟು
ಬಾರಿ ಹೊರಲ್ಲ.
ಸ್ವೀಟ್ ಬರುತ್ತೆ, ನ್ಯಾಚುರಲ್ ಸ್ವೀಟು. ಇದೆಲ್ಲ ಕಿತ್ಬಿಟ್ಟಿದ್ದೀರ ಅಣ್ಣ? ಬರ್ಬೇಕಾ?
ಇನ್ನೂ ಬಂದಿಲ್ಲ, ಬರ್ಬೇಕು.
ಎಷ್ಟು ತಿಂಗಳು? 3 ತಿಂಗಳಿಗಾ?
ಹಾ, 72 ದಿವ್ಸಕ್ಕೆ.
ಹಾಂ ಹಾಂ, ಇವಾಗ ಒಳ್ಳೆ ರೇಟ್ ಐತಲ್ವಾ?
ರೇಟ್ ಇಳ್ದೈತಿ ಬಿಡೋಣ ಈಗ. ಈಗ ಇಳ್ದೈತಿ.
ಹೌದಾ?
ಹಾಂ.
ಸ್ವಲ್ಪ ಆ ಸೈಡ್ ಸ್ವಲ್ಪ ಲೋಡ್ ಮಾಡಿದ್ರು ಬೆಳಗಿಂದ, ಇವಾಗ ಇನ್ನೊಂದು ಸೈಡಿಗೆ ತೊಗೊಂಬಂದು ಹಾಕ್ಸಿದ್ದೀವಿ. ಸೊ ನನ್ಗೆ ಅದು ಬೇಜಾರಾಯ್ತಿಲ್ಲ, ನಮ್ಮ ಪ್ರದಿ ಒಂದು ಚಪ್ಪಲಿನೆಲ್ಲ ಕಳ್ಕೊಂಬಿಟ್ಟವನ ಅಣ್ಣ. ಸೊ ಕಳ್ಕೊಂಬಿಟ್ಟು ಎಷ್ಟು ನೋವು ನೊಂದ್ಕೊಂಡವನೆ ಅಂದ್ರೆ, ಚಪ್ಪಲಿ ಕೊಡ್ಸಿದ್ ಲವ್ವರ್ ಕಳ್ದೋಗಿದ್ರು ಅಷ್ಟು ಬೇಜಾರಾಯ್ತಿರಲಿಲ್ಲ ಅವನಿಗೆ.
ಕಣ್ಣಲ್ಲಿ ನೀರು ಬರ್ಬೇಕಷ್ಟೇ ಇವಾಗ.
ಚಪ್ಪಲಿ ಕಳ್ಕೊಂಬಿಟ್ಟು ನೊಂದು ಬೆಂದೋಗ್ಬಿಟ್ಟವನೆ. ಇವಾಗ ಅಲ್ಲೇ ಹೋಗ್ಬೇಕಾದ್ರೆ ಹುಡುಕ್ತೀನಿ ಅಂತ ಬೇರೆ ಕೂತವನೆ. ಹಾ, ಅದು ಸಿಗುತ್ತಾ?
ಅಲ್ಲ, ಅಲ್ಲಿ ಅಣ್ಣ ನಿಲ್ಸಿತ್ತಲ್ಲ ಹುಲ್ಲು ಹಾಕ್ಬೇಕಾದ್ರೆ, ಅಲ್ಲಿ ಡೋರ್ ತೆಗೆದ್ರಲ್ಲ, ಅಲ್ಲೇನಾದ್ರು ಬಿದ್ದಾಯ್ತು ಅಷ್ಟೇ.
ಹಾ,
ಅದು ಹಿಂದೆ ಎಲ್ಲೂ ಬಿದ್ದಿಲ್ಲ, ಯಾಕಂದ್ರೆ ಎತ್ತಿ ಕಂಡಿದ್ದೀನಿ ನೀಟಾಗಿ ನಾನು.
ಸಿಕ್ಕಿದ್ರೆ ಅದೃಷ್ಟ, ಸಿಕ್ಕಿಲ್ಲ ಅಂದ್ರೆ ಲವ್ವರ್, ಎರಡನೇ ಲವರ್ ಕಳ್ಕೊಂಡಂಗೆ ಆಯ್ತದೆ ಫೀಲು.
ಎರಡನೇ ಅಲ್ಲ ಅಣ್ಣ, ಅದೇ ಫಸ್ಟ್ ಲವರ್ ಇದ್ದಂಗೆ ಆಗ್ಬಿಟ್ಟಿದೆ.
ಅಯ್ಯಯ್ಯೋ ಅಯ್ಯಯ್ಯೋ,
8-9 ತಿಂಗಳಿಂದ ಜೋಪಾನ ಕಾಪಾಡ್ಕೊ ಬಂದಿದ್ದೆ.
ಎಷ್ಟು?
8-9 ತಿಂಗಳಿಂದ.
8-9 ತಿಂಗಳು, 9 ತಿಂಗಳು ಮಕ್ಕಳನ್ನ ಜೋಪಾನ ಮಾಡ್ರ ತಾಯಿ. ಏನ್ರಿ ಪ್ರದೀಪ್ ಅವರೇ,
ಏನು ಇನ್ಸ್ಟಾ ಐಡಿ ಕೇಳಿದ್ರಲ್ಲ ಎಂತಿಗೆ?
ಇನ್ಸ್ಟಾಗ್ರಾಮಲ್ಲಿ ಏನೋ ಮೆನ್ಷನ್ ಮಾಡಿದೀನಿ ನೋಡು. ಇವಾಗ ಲೋಡ್ ಮಾಡ್ತಾವ್ರು. ಮತ್ತೆ ನಾನು ಒಂದು 22,000 ರೂಪಾಯಿ ಬಾಡಿಗೆ ಬರೋ ಥರ ಹಾಕ್ರಿ ಅಂತ ಹೇಳಿದ್ದೀನಿ. ಹಾವೇರಿಂದ ಬೆಂಗಳೂರು 27,000 ಬಾಡಿಗೆ ಕೊಡ್ತಾರೆ ಅಂದರೆ ಯಾವ ರೇಟ್ಗೂ ಯಾವ ಮಾಲ್ಗೂ ಕೊಡಲ್ಲ, ಬಟ್ ಕಚ್ಚಾ ಮಾಲಿಗೆ ಕೊಡ್ತಾರೆ. ಸೊ ಈರುಳ್ಳಿಗೂ ಕೊಡಲ್ಲ ಅಷ್ಟು ರೇಟು, ಬಟ್ ಕಚ್ಚಾ ಮಾಲಿಗೆ ಕೊಡ್ತಾರೆ ಅಂದರೆ ಲೆಕ್ಕ ಹಾಕೊಳ್ಳಿ. ಸೊ ನೋಡೋಣ, ಲೋಡೆಲ್ಲ ಮಾಡ್ತಾವ್ರೆ. ಫುಲ್ ಕಂಪ್ಲೀಟ್ ಆದಮೇಲೆ ಹೊರಡ್ಬೇಕು ಇಲ್ಲಿಂದ. ಬಟ್ ನಾನು ಒಂದು 12 ಗಂಟೆ 1 ಗಂಟೆ ಅಷ್ಟೇ ಹಾಗೆ ಹೋಗುತ್ತೆ ಅಂದ್ಕೊಂಡು, ಸಾಯಂಕಾಲ 3 ಗಂಟೆ 4 ಗಂಟೆ ಆದರೂ ಇನ್ನೂ ಮಾಡ್ತಾನೆ ಅವರೇ. ಮಾಡಲಿ, ಆರಾಮಾಗಿ ಮಾಡಲಿ, ಬೆಳಿಗ್ಗೆ ಮಾರ್ಕೆಟ್ಗೆ ಹೋದ್ರಾಗುತ್ತೆ. ನೋಡೋಣ. ಲೋಡಿಂಗು ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಇಲ್ಲಿವರೆಗೂ ಲೋಡ್ ಮಾಡಿದ್ದಾರೆ, ಫಸ್ಟ್ ಆ್ಯಂಗಲ್ವರೆಗೂ ಹೈಟು. ಇವಾಗೆಲ್ಲ ಹಗ್ಗ ಟಾರ್ಪಲ್ ಹಾಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ನಮಗೆ ಅನ್ನದಾತರು ಊಟ ಕೊಟ್ಟ ಅನ್ನದಾತರು ಇವರು, ಊಟ ಕೊಟ್ಟರು ಮಧ್ಯಾಹ್ನ. Thanks ಅಣ್ಣ.
ಸೊ ಇವಾಗ ಹಗ್ಗ ಟಾರ್ಪಲ್ ಹಾಕ್ಬೇಕು, ಸ್ವಲ್ಪ ಹೆಲ್ಪ್ ಮಾಡ್ತೀರಿ ಹಗ್ಗ ಟಾರ್ಪಲ್ ಹಾಕೊಳಕ್ಕೆ? ಸೊ ಬನ್ನಿ, ಹಬ್ಬ ಹಗ್ಗ ಟಾರ್ಪಲ್ ಹಾಕೊಂಬಿಡೋಣ. ಹಗ್ಗ ಟಾರ್ಪಲ್ ಕೂಡ ಹಾಕೊಂಡಿದ್ದೆಲ್ಲ ಆಯಿತು. ಎಲ್ಲ ಪಾರ್ಟಿಗಳೆಲ್ಲ ಓಡ್ಬಿಟ್ಟವ್ರೆ, ಸಾಯಂಕಾಲ ಆಯಿತು, ಟೈಮ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ನಾವೊಬ್ಬರೇ ಪೆಂಡಿಂಗ್ ಇರೋದಿಲ್ಲ, ನಾವು ಹೋಗ್ಬಿಡವ. ಬನ್ನಿ, ಟೈಟ್ ಎಲ್ದಾಕು.
क्या पेमेंट को आएगा ना वो? ಸುಮ್ಮನೆ ಎಲ್ಲಿಂದ ಬಿದ್ದಿ ಬಂದು.
ಬೆಳಿಗ್ಗೆ ಇವರೇ ಇವಾಗ ನಮ್ಮ ಗಾಡಿಗೆ ಕಲ್ಲಂಗಡಿ ಹಣ್ಣು ಲೋಡ್ ಮಾಡ್ತಿರೋದು. ಬೆಳಿಗ್ಗೆ 6 ಗಂಟೆಗೆ ಬಂದ್ಬಿಡಿ, ಕರ್ಕೊಂಡು ಹೋಗ್ಬಿಡ್ತೀನಿ ತೋಟಕ್ಕೆ, 12 ಗಂಟೆ ಅಷ್ಟು ಆಚೆ ಕರ್ಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು 6 ಗಂಟೆಗೆ ಬರಕ್ಕೆ ಹೇಳಿ ನಮ್ ನಿದ್ದೆ ಎಲ್ಲ ಹಾಳು ಮಾಡ್ಬಿಟ್ಟು 8:30 9 ಗಂಟೆ ಆದ್ರೂ ಕೂಡ ನಮ್ಗೆ ಇನ್ನೂ ಗಾಡಿ ಲೋಡ್ ಮಾಡಿಲ್ಲ, ಲೋಡಿಗೆ ಬಿಟ್ಟಿರಲಿಲ್ಲ. 12 ಗಂಟೆಗೆ ಬಂದಿದ್ದಾರೆ ಲೋಡ್ ಮಾಡಕ್ಕೆ. ಇವಾಗ ನೈಟ್ 7 ಗಂಟೆಗೆ ಆಚೆ ಬಿಡ್ಸಿದ್ದಾರೆ. ಇವ್ರನ್ನ ಬಂದ್ರೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಆರಾಮಾಗಿ ನೆಮ್ಮದಿಯಾಗಿ ಕಲ್ಲಂಗಡಿ ಹಣ್ಣು ತಿನ್ಕೊಂಡು ಹೋಗ್ಬೇಕು ಅಂದ್ರೆ. ಫೈನಲ್ ಆಗಿ ಹಳ್ಳಿ ದಾರಿ ಎಲ್ಲ ಕ್ರಾಸ್ ಮಾಡ್ಕೊಂಡು ಬಾಂಬೆ ಹೈವೇಗೆ ರೀಚ್ ಆಗಿದ್ದೀವಿ. ಸೊ ಇಲ್ಲಿಂದ ಇನ್ನು ಕೇವಲ 352 ಕಿಲೋಮೀಟರ್ ಬಾಕಿ ಇದೆ. ಸೊ ಎಷ್ಟು ಅವರ್ ಜರ್ನಿ ಅಂದ್ರೆ 6 ಅವರ್ ಜರ್ನಿ ಇದೆ ಇನ್ನು. 6 ಅವರು ಅಂದ್ರೆ ಪಾರ್ಟಿ ಏನ್ ಹೇಳ್ತಾವ್ರೆ ಅಂದ್ರೆ, ಇವಾಗ ಬಿಟ್ಟಿರೋದು ನಾವು, ಪಾರ್ಟಿ 2 ಗಂಟೆ ಬಂದ್ಬಿಡಪ್ಪ, 2:30ಗೆ ಬಂದ್ಬಿಡಪ್ಪ ಅಂತಾನೆ. ಏನ್ ರಾಕೆಟ್ ಗೆಟ್ ಐತ ಸರ್ರ ಅಂತ ಹೋಗಿ ಇಳ್ಸಕ್ಕೆ? ಲಾರಿ ಓಡಿಸ್ಬೇಕು. ಆಮೇಲೆ ಫ್ರಂಟ್ ವೈಟ್ ಬೇರೆ ಹಾಕವ್ರೆ, ಬ್ರೇಕ್ ನಿಲ್ಲಲ್ಲ. ದೂರದಿಂದನೇ ಡಿಸ್ಟೆನ್ಸ್ ನೋಡ್ಕೊಂಡು ನಿಧಾನಕ್ಕೆ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು. ಸೊ ಇದು ಪ್ರಾಬ್ಲಮ್ಮು. ನಾನು ಹೇಳ್ಬಿಟ್ಟಿದ್ದೀನಿ ಡೈರೆಕ್ಟ್ 3:30ರಿಂದ 4 ಗಂಟೆ ಆಯ್ತದೆ ಬರೋದು ಅಂತ. ಸೊ ಅವನೇನು ಬಾ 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 ಅಂತ, ನಾನೇನು ಹೋಗಕ್ಕಾಗಲ್ಲ. ಹೋಗೋಣ ನಿಧಾನಕ್ಕೆ ಎಷ್ಟಾಗುತ್ತೆ ಅಷ್ಟು. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಎಷ್ಟೇ, ನಂಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಹೊಟ್ಟೆ ಹಸು. ಹೋಯ್ತಾ ಅಲ್ಲೆಲ್ಲಾರ ಊಟ ಮಾಡ್ಕೊಂಡು ಹೋಗ್ಬೇಕು. ಸೊ ಇವಾಗ 352 ಕಿಲೋಮೀಟ್ರು ಎಷ್ಟು ಬೇಗ ಹೊಡಿತೀವಿ ನೋಡೋಣ ಬನ್ನಿ. ಇನ್ನೇನು ಹೈವೇ ಸಿಕ್ಕಿದೆ ನಮಗೆ. ಹೈವೇ ಸಿಕ್ಕಾದ್ಮೇಲೆ ಏನು ತೊಂದರೆ ಇಲ್ಲ. ಸೊ ಆರಾಮಾಗಿ ಹೋಗ್ಬೋದು. ಅಲ್ಲದೆ ತುಮಕೂರು, ಈ ಸ್ವಲ್ಪ ಶಿರಾ ಅಲ್ಲೆಲ್ಲ ಹತ್ತತ್ರ ಅವನು ರೋಡ್ ಕಿತ್ತಾಕಿದ್ದಾರೆ, ಸರ್ವಿಸ್ ರೋಡಲ್ಲೆಲ್ಲ ಹೋಗ್ಬೇಕು. ಸೊ ಏನು ಟ್ರಾಫಿಕ್ ಇಲ್ಲ ಅಂದ್ರೆ ಆರಾಮಾಗಿ ನಿಮ್ಮದೇ ಹೋಗ್ಬೋದು. ಬನ್ನಿ, ಎಷ್ಟೊತ್ತಾಗುತ್ತೆ ನೋಡೋಣ ಇವಾಗ. ಮುಂದೆ ಯಾವುದೋ ಒಂದು ಕಂಟೈನರ್ ಗಾಡಿ ದಬಾಕೊಂಡ್ಬಿಟ್ಟಿದೆ ಪಾಪ. ಅವಾಗ ತಾನೇ ಬಂದಿದ್ದ ಅನ್ಸುತ್ತೆ. ನಿದ್ದೆಗಣ್ಣಲ್ಲಿ ಸೈಡಿಗೆ ಎಳ್ದ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ ಗುಂಡಿ ಒಳಗಡೆಗೆ. ಸೊ ನೈಟ್ ಹೊತ್ತು ಯಾವಾಗಲೂ ಹೇಳ್ತಾ ಇರ್ತೀವಿ, ನಿದ್ದೆ ಬಂದರೆ ಸೈಡ್ಗೆ ಹಾಕಿ ಮಲ್ಕೊಂಬಿಡಿ, 5 ನಿಮಿಷ ರೆಸ್ಟ್ ತೊಗೊಂಡು ಆಮೇಲೆ ಮುಂದೆ ಹೋಗಿ. ಡೀಸೆಲ್ಲು ಪರಿಪೂರ್ಣವಾಗಿ ಖಾಲಿವಾದ ಕಾರಣ ತುಮಕೂರು ಜಾಕ್ಸಂದ್ರ ಹತ್ರ ಜಿಯೋ ಬಂಕಿಗೆ ಡೀಸೆಲ್ ಹಾಕುವ ಅಂತೇಳಿ ಬಂದಿದ್ದೀವಿ. ನೋಡ್ರೆ ಯಾವನ್ ಇಲ್ಲ ಅನ್ಸುತ್ತೆ. ಡೀಸೆಲ್ದು ಒಂದು 2000 ರೂಪಾಯಿ ಹಾಸ್ಕೊಳ್ಳೋಣ ಅಂತೇಳಿ ಬಂದಿದ್ದೀವಿ. ಇಲ್ಲೊಂದು 2000 ಹಾಸ್ಕೊಂಡು ಹೋಗ್ಬೇಕು. ಮಾರ್ಕೆಟ್ ಅಲ್ವಾ, 1000ಕ್ಕೆ ಗಾಡಿ ಹೋಗುತ್ತೆ. ಬಟ್ ಮಾರ್ಕೆಟ್ ಆಗಿರೋದ್ರಿಂದ ಡೀಸೆಲ್ ಜಾಸ್ತಿ ಖಾಲಿ ಆಗ್ಬಿಟ್ರೆ ಅಲ್ಲೆಲ್ಲ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಯ್ತಾ ಇದೀವಿ. ಯಾರು ಎಲ್ಲ ಹಾಕ್ಬೇಕು ಹೇಳು ಡೀಸೆಲ್ ಗಾಡಿ ಅಂತ. ಡೀಸೆಲ್ ಹಾಸ್ಕೊಂಡು ನೋಡೋಣ. ಡೀಸೆಲ್ ಎಲ್ಲ ಭರ್ತಿ ಮಾಡ್ಕೊಂಡು ಹೋಗ್ತಾ ಇದೀವಿ. 2000 ರೂಪಾಯಿ ಡೀಸೆಲ್ ಹಾಸ್ಕೊಂಡು ನೋಡಿ ಎಷ್ಟು ಬಂದೈತೆ. ಸೊ ಹೋಗಿ ಖಾಲಿ ಮಾಡ್ಬೋದು. ಖಾಲಿ ಮಾಡಿ ಆರಾಮಾಗಿ ಮನೆಗೆ ಕೂಡ ಹೋಗ್ಬೋದು, ಲೋಡ್ ಮಾಡ್ಬೋದು. ಇನ್ನೊಂದು ಪಾರ್ಟಿ 2:30 ಟೈಮ್ ಹೇಳಿದ್ನಲ್ಲ, ಆಲ್ರೆಡಿ ಇಲ್ಲೇ 2:30 ಆಗಿದೆ. ನಾವು ರೀಚ್ ಆಗಬೇಕು ಅಂದರೆ ಇನ್ನೂ 1.5 ಅವರ್ ಟೈಮ್ ಬೇಕು. ಸೊ ನಾವು ಹೋಗೋಷ್ಟೊತ್ತಿಗೆ 4, 4:30 ಆಗೋ ಇರುತ್ತೆ. ಪಾರ್ಟಿ ಇನ್ನೂ ಫೋನೇ ಮಾಡಿಲ್ಲ ನಮಗೆ. ಅವನೇ ಟೆನ್ಷನ್ ಇಲ್ಲ ಅಂದರೆ ನಮಗೆ ಯಾಕೆ ಟೆನ್ಷನ್ ಅಂತೇಳಿ ಆರಾಮಾಗಿ ಹೋದ್. ಬನ್ನಿ, ಅಲ್ಲಿ ಹೋಗಿ ನೋಡೋಣ. ಫೋನ್ ಮಾಡ್ತೀನಿ ಬೆಂಗಳೂರು ಎಂಟ್ರಿ ಆಯ್ತಿದಂಗೆ. ಏನಂತಾನೆ ಪಾರ್ಟಿ ಕೇಳ್ಕೊಂಡು ಬಾ ಅಂದರೆ ಹೋಯ್ತೀನಿ, ಇಲ್ಲಾಂದರೆ ಶಿಸ್ತ ಪಾರ್ಕಿಂಗ್ ಕಡೆಗೆ ಹೋಗಿ ಆರಾಮಾಗಿ ನಿದ್ದೆ ಹೊಡಿತೀನಿ.
ನಾನು ತೋರಿಸಿ ಅಣ್ಣ.
ಕಳ್ಳ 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 ಅಂತ ತೋರಿಸ್ತು. ಸೊ ಅನ್ಲೋಡ್ ಪಾಯಿಂಟಿಗೆ ತೊಗೊಂಬಂದು ಗಾಡಿ ಹಾಕಿ ಅನ್ಲೋಡ್ ಮಾಡೋಕೆ ಬಿಟ್ಟಿದ್ದೀವಿ. ಸೊ ಟೈಮ್ ಬಂದು 4 ಗಂಟೆ 20 ನಿಮಿಷ ಆಗಿತ್ತು ಇಲ್ಲಿ ರೀಚ್ ಆದಾಗ. ಇವಾಗೆಲ್ಲ ಇಳ್ಸ್ಕೊತಾ ಇದ್ದಾರೆ. ಸೊ ಅನ್ಲೋಡ್ ಆಗೋಷ್ಟೊತ್ತಿಗೆ 9ರಿಂದ 10 ಗಂಟೆ ಆಗುತ್ತಂತೆ, ನೋಡೋಣ. ಇವಾಗ ಆಲ್ರೆಡಿ ಟೈಮ್ ಬಂದು 11 ಗಂಟೆ ಆಗಿದೆ. ಸೊ ಇನ್ನೂ ಖಾಲಿ ಮಾಡ್ಕೊಂಡಿಲ್ಲ, ನಾಳೆ ಮಾಡ್ಕೊತೀವಿ ಅಂತ ಹೇಳಿದ್ರು. ಅದಕ್ಕೆ ಗಾಡಿ ಟಾರ್ಪಲೆಲ್ಲ ಹಾಕ್ಕೊಂಡು ಹಗ್ಗ ಎಲ್ಲ ಹಾಕ್ಕೊಂಡು ಮತ್ತೆ ಸೊ ಮನೆ ಕಡೆ ಹೊರಟಿದ್ದೀವಿ. ಇಲ್ಲಿಂದ ನಮ್ಮ ಮನೆ 6ರಿಂದ 7 ಕಿಲೋಮೀಟ್ರ್ ಆಗುತ್ತೆ. ಮನೆ ಹತ್ರ ಹೋಗ್ಬಿಟ್ಟು ಹಾಕ್ಬಿಟ್ಟು ಗಾಡಿನ ಮತ್ತೆ ನಾಳೆ ಎತ್ಕೊ ಬರಬೇಕು. ಸೊ ಮನೆ ಹತ್ರ ಹೋಗ್ತಾ ಇದ್ದೀವಿ. ಮನೆ ಹತ್ರ ಹೋದ್ರೆ ನೆಮ್ಮದಿ ಏನಾರು ಇರುತ್ತೆ, ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಬರ್ಬೋದು. ಅದಕ್ಕೆ ಹೋಗ್ತಾ ಇದ್ದೀವಿ. ಇವ್ರು ಇಲ್ಲೇ ಎಲ್ಲೋ ಪಾರ್ಕಿಂಗಲ್ಲಿ ಹಾಕೋಗಿ ಅಂದರು, ಇಲ್ಲೆಲ್ಲ ಬೇಡ ಅಂತೇಳಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮತ್ತೆ ರಿಟರ್ನ್ ಬರೋಣ ರಾತ್ರಿ, ಬನ್ನಿ. ನಿನ್ನೆ ಬೆಳಿಗ್ಗೆ ಗಾಡಿನ ತೊಗೊಂಬಂದು ಗಾಡಿನ ಇಲ್ಲಿ ಹಾಕಿ ಮತ್ತೆ ಇವತ್ತು ಬೆಳಗಿನ ಜಾವ 4:30ಗೆ ಎದ್ದು ಸೊ ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಆಲ್ರೆಡಿ 4 ಗಂಟೆ ಆಗಿದೆ. 2:30ಗೆ ತೊಗೊಂಬರಕ್ಕೆ ಹೇಳಿದರು, ಟೈಮ್ ಆಗೋಯ್ತು. ಇವಾಗ ಫೋನ್ ಮಾಡಿದರು, 4 ಗಂಟೆ ಆಗಿದೆ ಟೈಮು. ಇವಾಗ ಹೊರಟಿದ್ದೀವಿ ಮತ್ತೆ ಮಾರ್ಕೆಟ್ ಕಡೆಗೆ. ನಿನ್ನೆ ಅರ್ಧ ಬರ್ಧ ಅಷ್ಟೇ ಖಾಲಿ ಮಾಡ್ಕೊಂಡಿದ್ದಿದ್ದು. ಸೊ ಇವತ್ತು ಬೇಗ ಹೋಗಿದ್ರೆ ಖಾಲಿ ಮಾಡ್ಕೊತಿದ್ದಿದ್ರೇನೋ ಗೊತ್ತಿಲ್ಲ, ಬಟ್ ಇವಾಗ ಫೋನ್ ಮಾಡಿ ಗಾಡಿ ತೊಗೊಂಬಾ ಅಂತ ಹೇಳಿದ್ರು. ಇಲ್ಲಿಂದ ಏನು ಜಾಸ್ತಿ ಡಿಸ್ಟೆನ್ಸ್ ಇಲ್ಲ, ಒಂದು 6ರಿಂದ 7 ಕಿಲೋಮೀಟ್ರ್ ಅಷ್ಟೇ ಮಾರ್ಕೆಟ್ ಇರೋದು. ಆಮೇಲೆ ಬೆಳಗಿನ ಜಾವ ಹೋಯ್ತಿರೋದ್ರಿಂದ ಟ್ರಾಫಿಕ್ ಏನು ಇರೋಲ್ಲ, ಆರಾಮಾಗಿ ಹೋಗ್ಬೋದು. ಬನ್ನಿ ಆ ಮಾರ್ಕೆಟ್ ಹತ್ರ ಹೋಗ್ಬಿಟ್ಟು ಸಿಗೋಣ. ಇವತ್ತಾದರೂ ಬೇಗ ಖಾಲಿ ಮಾಡ್ಕೊತಾರ, ನಾವು ಬೇಗ ಆಚೆ ಬರ್ಬೋದಾ ನೋಡೋಣ. ಪಾರ್ಕಿಂಗಿಂದ ಕರೆಕ್ಟಾಗಿ 20 ನಿಮಿಷಕ್ಕೆ ನಾವು ಮಾರ್ಕೆಟಿಗೆ ಬಂದುಬಿಟ್ಟಿದ್ದೀವಿ. ಜಾಸ್ತಿ ಏನು ಟೈಮ್ ಹಿಡ್ದಿಲ್ಲ, ಯಾಕಪ್ಪ ಅಂದರೆ ಟ್ರಾಫಿಕ್ ಏನು ಇರಲ್ಲ ಈ ಟೈಮಲ್ಲಿ, ಅದಕ್ಕೆ ಫ್ರೀಯಾಗಿತ್ತು. ಯಾವ ಸಿಗ್ನಲ್ಲು ನಿಲ್ಲಿಸಿಲ್ಲ, ಬಂದುಬಿಟ್ಟಿದ್ದೀನಿ. ಸೊ ಅನ್ಲೋಡ್ ಪಾಯಿಂಟ್ಗೆ ಬಿಟ್ಟಿದ್ದೀವಿ. ಇವತ್ತು ಕೂಡ ಮಾರ್ಕೆಟಲ್ಲಿ ಗಾಡಿ ಖಾಲಿ ಆಗಿಲ್ಲ. ಮತ್ತೆ ನಿನ್ನೆ ಥರನೇ ಗಾಡಿನ ಪಾರ್ಕಿಂಗ್ ಎತ್ಕೊಂಡೋಗಿ ಅಂತ ಹೇಳಿದ್ದಾರೆ. ಸೊ ಎತ್ಕೊಂಡು ಹೋಗ್ತೀನಿ, ಮತ್ತೆ ರಿಟರ್ನ್ ತರಲ್ಲ. ಬೇಕಂದರೆ ಬಂದು ಇವರು ಅಲ್ಲಿ ಶಿಫ್ಟ್ ಮಾಡ್ಕೊಂಡು ಹೋಗಲಿ. ಸೊ ಇಲ್ಲಿಂದ ಹೋಗೋವರೆಗೂ ಮಾತ್ರ ಹ್ಞೂ ಸರಿ ಅಣ್ಣ ಸರಿ ಅಣ್ಣ ಅಂತ ಹಾಕಿ ಹೇಳ್ಬಿಟ್ಟು ಇಲ್ಲಿಂದ ಜೂಟ ಬಿಡ್ತೀನಿ. ಮತ್ತೆ ಅಲ್ಲಿ ಆಟಗಳು ಆಡಿಸ್ತೀನಿ. ನೋಡೋಣ ಬನ್ನಿ ಹೋಗೋಣ ಇಲ್ಲಿಂದ. ಸೊ ಪಾರ್ಕಿಂಗ್ ಹತ್ರನೂ ಬಂದಿದ್ದಾಯಿತು. ಇವಾಗ ನಮ್ಮ ಟಾಟಾ ಗಾಡಿ ಲೋಡಾಗಿ ನಿಂತಿದೆ. ಈ ಗಾಡಿ ತಗೊಂಡು ಹೋಗ್ಬೇಕು ನಾವು ವೈಜಾಗ್ ಕಡೆಗೆ. ಹೋಗ್ಬಿಟ್ಟು ಇದನ್ನ ಇಲ್ಲೇ ನಿಲ್ಲಿಸ್ತೀವಿ. ಪಾರ್ಟಿನ ಇಲ್ಲೇ ಬಂದು ಶಿಫ್ಟ್ ಮಾಡ್ಕೊಂತಾನ ಮಾಡಿ ಮತ್ತೆ ಎತ್ಕೊಂಡು ಹೋಗಕ್ಕಾಗಲ್ಲ, ಯಾಕಪ್ಪ ಅಂದರೆ ಡೀಸೆಲ್ ಎಲ್ಲ ಪೂರ ಖಾಲಿ ಆಗೋಯ್ತು. ನೋಡೋಣ ಖಾಲಿ ಹೇರ್ ಕಟ್ ಬೇರೆ ಮಾಡಿಸ್ಕೊಂಡ್ ಬರಬೇಕು. ನೋಡ್ತೀನಿ, ಹೇರ್ ಕಟ್ ಏನಾರು ಆದರೆ ಮಾಡಿಸ್ಕೊಂಬರ್ತೀನಿ, ಇಲ್ಲಾಂದರೆ ಇನ್ನೊಂದು ರೌಂಡ್ ಹೋಗಿ ಬರೋಷ್ಟಕ್ಕೆ ಜೋಗಿ ಜೋಗಿ ಆಗಿರ್ತೀನಿ.
ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭೋದಯ. ಸೊ ಕಲ್ಲಂಗಡಿ ಹಣ್ಣು ಲೋಡ್ ಮಾಡ್ಕೊಂಬಂದು ಇವತ್ತಿಗೆ ಆಲ್ರೆಡಿ 4ನೇ ದಿನ ಆಯ್ತಾ ಬಂತು. ನಿನ್ನೆ ಬಂದಿದ್ರು ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಂತ. ನಾನು ನೈಟ್ ಹೇಳಿದ್ದೆ ಗಾಡಿಗೆ ಹತ್ರ ಡ್ರೈವರ್ಗಳು ಯಾರು ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಬಂದು ನಮ್ಗೆ ಇಲ್ಲಿ ನಿಲ್ಸಿದೆ ಗಾಡಿನ. ಸೊ ಇಲ್ಲಿ ಇಷ್ಟು ಎಲ್ಲ ಈ ಕಡೆ ಜಾಗ ಇತ್ತು, ಇಲ್ಲಿ ಬರೋಕ್ಕಾಗಲ್ಲ ಓಡಾಡೋಕ್ಕಾಗಲ್ಲ ಅಂತೇಳಿ ವಾಪಸ್ ಹೋದ್ರಂತೆ. ಆಮೇಲೆ ಮತ್ತೆ ರಾತ್ರಿ ಗಾಡಿನ ಅಲ್ಲಿ ಸೈಡಿಗೆ ಬಿಟ್ಟಿದ್ದೆ, ಎಲ್ಲರೂ ಬಂದು ಖಾಲಿ ಮಾಡ್ಕೊಳ್ಳಿ ಅಂತೇಳಿ. ಸೊ ಬಂದು ಖಾಲಿ ಮಾಡಿಲ್ಲ. ಬೆಳಿಗ್ಗೆ ಎದ್ಬಿಟ್ಟು ಫೋನ್ ಮಾಡಿದ್ರೆ ಮಾಲ್ ಬೇಡ ನನಗೆ, ಯಾರು ಫೋನ್ ಕಳಿಸಿದ್ರಲ್ಲ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಹಾಕು ಅಂತ ಹೇಳಿದ್ರು. ಸೊ ಇವಾಗ ಪಾರ್ಟಿ ಫೋನ್ ಮಾಡಿದ್ರೆ ಪಾರ್ಟಿ ಫೋನ್ ಎತ್ತುತ್ತಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅದಕ್ಕೆ ದೊಡ್ಡ ದೊಡ್ಡವ್ರ ಜೊತೆ ಕುತ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ದೀವಿ ಇಲ್ಲಿ, ಏನು ಮಾಡೋದು ಅಂತೇಳಿ. ಕಂಪ್ಲೇಂಟ್ ಹಾಕೋ ಅಂತ ಹೇಳ್ತವ್ರೆ, ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಕೊಳ್ತಿರೋ ಸ್ಮೆಲ್ಲೆಲ್ಲ ಬರ್ತೈತೆ ಕಲ್ಲಂಗಡಿ ಹಣ್ಣು ಆಲ್ರೆಡಿ. ನೋಡೋಣ ಕಾಯ್ದು ಏನಾಗುತ್ತೆ ಅಂತ. ಅಣ್ಣ ಏನು ಮಾಡ್ಬೋದು?
ಮಾರ್ಬಿಡೋಣ, ಬೋಲ್ಡಾಕು.
ಅದೇ ಹಂಗೆ ಅನ್ಕೊಂತ ಇದ್ದೀನಿ, ಬೋಲ್ಡಾಕಿ ಮಾರ್ಬಿಡೋಣ ಅಂತ. ಅವನು ಪಾಪ ಮಾಲು ಎಷ್ಟಕ್ಕೆ ತಗೊಂಡಿರ್ತಾನೋ ಇಲ್ಲಿ, ಮತ್ತು ನಮ್ಮ ತಲೆ ಮೇಲೆ ಬಂದ್ಬಿಟ್ರೆ ಮಾರ್ಬಿಟ್ಟು ನೀನೇ ಕೊಡು ಕೈಯಿಂದ ಅಂತ ಹಿಡ್ಕೊಂಡ್ರೆ ಆಮೇಲೆ ಕೊಳ್ತೋದ್ರೆ ಏನು ಸಿಗುತ್ತೆ ಅವ್ನಿಗೆ? ಇದ್ರಲ್ಲಿ ಕೊಳ್ತೆ ಹೋಯ್ತದಪ್ಪ, ಏನು ಸಿಗುತ್ತೆ ಅವನಿಗೆ?
ಇವ್ರು ದುಡ್ಡು ಹಾಕಿರ್ತಾರಲ್ವ ಅವರು ಪಾರ್ಟಿಗೆ. ಇವರು ಅಂತ ದೊಡ್ಡವರು ಬಾಡಿಗೆ ದುಡ್ಡು ಹಾಸ್ಕೊಂಡ್ ಹಾಸ್ಕೊಂಡ್ ಬರ್ಬೇಕು ಫಸ್ಟು, ಆಮೇಲೆ.
ಅವನು ಕ್ಲಿಯರ್ ಆಗಿರುತ್ತೆ ರೈತರಿಗೆ. ಆ ಕಚ್ಚಾ ಮಾಲಲ್ಲಿ ಬಾಡಿಗೆ ದುಡ್ಡು ಯಾರು ಕೊಡಲ್ಲ ಫಸ್ಟೇನೆ.
ಏ ಕೂತ್ಕೊಳ್ಳಲ್ಲ, ಅಡ್ವಾನ್ಸ್ ಇಸ್ಕೊಂಡಿದ್ರೇನೋ?
ಅಡ್ವಾನ್ಸು ಕೊಟ್ಟಿಲ್ಲ.
ಹ್ಮ್.
ಪಾರ್ಟಿ ಫೋನ್ ಎತ್ತುತ್ತೆ ಅಲ್ವಲ್ಲ, ಹುಬ್ಳಿ ಟ್ರಾನ್ಸ್ಪೋರ್ಟ್ ಸಾಗರ್ ಟ್ರಾನ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ಹುಬ್ಳಿಲಿ
ಹ್ಮ್.
ಮೆಹಬೂಬ್ ಕಾಚಿವ್ ಅಂತ ಹೇಳ್ಬಿಟ್ಟು ಒಂದು ಹೆಸರು ಬರುತ್ತೆ ಸಾಗರ್ ಟ್ರಾನ್ಸ್ಪೋರ್ಟು. ಅವ್ರು ಲೋಡ್ ಮಾಡ್ತಿರೋದು. ಬಂದಿಲ್ಲಿ ನಿಲ್ಸಿದೀವಿ, ಇನ್ನು ಏನು ಕತೆ ಅಂತ ಗೊತ್ತಿಲ್ಲ, ನೋಡೋಣ ಕಾಯ್ದು. ಪಾರ್ಟಿ ಏನು ರೆಸ್ಪಾನ್ಸ್ ಮಾಡದೇ ಇರೋದಕ್ಕೆ ಕಾಮಾಕ್ಷಿಪಾಳ್ಯ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬರೋಣ ಅಂತ ಹೋಗಿದ್ದು. ಕಂಪ್ಲೇಂಟ್ ಎಲ್ಲ ಅಲ್ಲಿ ಅಂದರೆ ರಿಜಿಸ್ಟ್ರ್ ಮಾಡಿಸಿ ಬಂದಿದ್ದೀವಿ ಕಂಪ್ಲೇಂಟ್ನ, ಹಿಂಗೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಒಂದು ಇನ್ಫಾರ್ಮ್ ಮಾಡಿ ಬಂದಿದ್ದೀವಿ. ಸೊ ಪಾರ್ಟಿ ಏನಂದ್ರು ಬೇಕಾಗುತ್ತೆ ನೆಕ್ಸ್ಟು ಅಂತ ಹೇಳ್ಬಿಟ್ಟು ಇವಾಗ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ, ಬನ್ನಿ ಹೋಗಿ ನೋಡೋಣ. ಇವತ್ತು ಡೇ 5ನೇ ದಿನ. ಹಣ್ಣೆಲ್ಲ ಹೆಚ್ಚಿಗೆ ನೋಡಿದ್ರೆ ನೋಡಿ ಈ ಥರ ಒಂಥರ ಹಣ್ಣೆಲ್ಲ ಬಿಸಿಲಿಗೆ ಮೆತ್ತ ಮೆತ್ತಗೆ ಹೋಯ್ತು. ಸೊ ಅದಕ್ಕೆ ನಮಗೆ ಭಯ ಆಗೋಯ್ತು. ಯಾಕಪ್ಪ ಅಂದರೆ ನಮ್ಗೆ ಬಾಡಿಗೆ ಅಮೌಂಟ್ ಕೂಡ ಬಂದಿರಲಿಲ್ಲ. ಸುಮ್ಮನೆ ನಾವು ಲಾಸ್ ಮಾಡ್ಕೊಬೇಕಲ್ಲ ಇದು ಕೊಳ್ತೋಗ್ಬಿಟ್ರೆ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಲೋಕಲ್ ಪಾರ್ಟಿಗೆ ಹಣ್ಣೆಲ್ಲ ಮಾರ್ಬಿಟ್ಟು, ಸೊ ಅವರು ಪಬ್ಲಿಕ್ ಪ್ಲೇಸಿಗೆ ಗಾಡಿ ತೊಗೊಂಬಂದು ಹಾಕ್ಕೊಂಡು ಮಾರ್ತಾಯಿದ್ದಾರೆ. ಅವರು ಪ್ರಾಫಿಟ್ ಎಷ್ಟು ಮಾಡ್ತಾರೋ ಗೊತ್ತಿಲ್ಲ. ನಾವು ಅವ್ರಿಗೆ ಇಷ್ಟು ಅಮೌಂಟು ಅಂತ ಹೇಳ್ಬಿಟ್ಟು, ಅಂದರೆ ನಮ್ಮ ಬಾಡಿಗೆ ಏನು ಬಂದಿದ್ದೀವಿ ಆ ಅಮೌಂಟ್ಗೆ ಕೊಟ್ಬಿಟ್ಟು ನಾವು ಬಾಡಿಗೆ ಸಿಕ್ಕಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಮತ್ತೆ ಪಾರ್ಟಿಗೆ ಇನ್ಫಾರ್ಮ್ ಮಾಡಿದ್ರೆ ಪಾರ್ಟಿ ಫೋನ್ ಎತ್ತುತ್ತಿಲ್ಲ, ರೆಸ್ಪಾನ್ಸು ಮಾಡ್ತಾಯಿರ್ಲಿಲ್ಲ. ಸೊ ಅದಕ್ಕೆ ಮಾರ್ಬಿಟ್ಟು ಇವ್ರು ತೊಗೊಂಬಂದು ಇಲ್ಲಿ ಹಾಕೊಂಡು ಸೇಲ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟು ಹಣ್ಣನ್ನೆಲ್ಲ ಫುಲ್ಲು ಮಾರ್ಬಿಟ್ಟು ಅಲ್ಲಿ ಅಂದರೆ ಅವ್ರು ತೊಗೊಂಡವರು ಕೂಡ ಇನ್ನೂ 2 ದಿವಸ 3 ದಿವಸ ಗಾಡಿ ನಿಲ್ಲಿಸ್ಕೊಂಡು ಸೇಲ್ ಮಾಡಿದ್ರು. ಅಂದರೆ ರೋಡಲ್ಲಿ ಔಟ್ಸೈಡಲ್ಲಿ ಪಬ್ಲಿಕ್ ಪ್ಲೇಸಲ್ಲೆಲ್ಲ ನಿಲ್ಲಿಸ್ಕೊಂಡು ಹುಡುಗರ್ನ ಎಲ್ಲ ಹಾಕೊಂಡು ಅವ್ರು ಸೇಲ್ ಮಾಡ್ಕೊಂಡ್ರು. ಮಾಡ್ಕೊಂಡಾದ್ಮೇಲೆ ಸೊ ನಮಗೇನು ನಮ್ಮದು ಅಮೌಂಟು ಬಡ್ಡಿ ಇದು ಬಾಡಿಗೆ ಅಮೌಂಟ್ ಹಾಕಿದ್ರು. ನಾವು ಒಂದು ಹಾಫ್ ಅಮೌಂಟ್ 50 ಅಮೌಂಟ್ ಏನಂದರೆ ನಾವು ಕೇಳಿರೋದ್ರಲ್ಲಿ 50 ಅಮೌಂಟ್ ಹಾಕಿ ಮಿಕ್ಕಿದ ಅರ್ಧ ಅಮೌಂಟು ಸೇಲ್ ಆದಮೇಲೆ ಕೊಡ್ತೀವಿ ಅಂತ ಹೇಳಿದರು. ಸೊ ಅಡ್ವಾನ್ಸ್ ಹಾಕ್ಸ್ಕೊಂಬಿಟ್ವು. ಆಮೇಲೆ ಅವರು ತೊಗೊಂಡೋಗಿ 3 ದಿನ ಆದಮೇಲೆ ಸೇಲ್ ಮಾಡಿದ್ರು. ಟೋಟಲ್ ಎಲ್ಲ ಕ್ಲಿಯರಾಗಿ ಸೇಲ್ ಮಾಡಿದ್ದಾರೆ, ಕ್ಲಿಯರ್ ಮಾಡ್ಕೊಂಡಿಲ್ಲ ಪೇಮೆಂಟ್ನ. ಸೊ ಇದಾದಮೇಲೆ ನಮಗೆ ತಲೆಯಲ್ಲಿ ಏನು ಬಂತು ಅಂದರೆ, ಕಚ್ಚಾ ಮಾಲ್ ತುಂಬಬೇಕಾದ್ರೆ ಅಡ್ವಾನ್ಸು ಪೇಮೆಂಟ್ಗಳು ಹಾಕ್ಸ್ಕೊಬೇಕು. ಅಂದರೆ ಅಡ್ವಾನ್ಸ್ ಕೆಲವು ಸುಮಾರು ಕಚ್ಚಾ ಮಾಲ್ಗಳಲ್ಲಿ ಪೇಮೆಂಟ್ಗಳು ಸಿಗಲ್ಲ, ಸ್ವಲ್ಪ ಸ್ವಲ್ಪ ಪೇಮೆಂಟ್ಗಳು ಕೊಡ್ತಾರೆ, ಆಮೇಲೆ ಅನ್ಲೋಡ್ ಆದಮೇಲೆ ಕೊಡೋ ಥರ ಇದು ಮಾಡ್ತಾರೆ. ಸೊ ನಮಗೆ ಈ ಕಲ್ಲಂಗಡಿ ಹಣ್ಣು ತುಂಬಿಟ್ಟು ಏನು ನಮಗೆ ಲಾಸ್ ಆಯಿತು ಅಂದರೆ, ಲಾಸ್ ಏನಾಗಿಲ್ಲ ಗುರು. ನಾವು ಈ ಟ್ರಿಪ್ಪಲ್ಲಿ ಲಾಸ್ ಮಾಡ್ಕೊಂಡಿದ್ದೇನೆ ಅಂದರೆ ಒಂದೊಂದು ವಾರಾನ್ಗಟ್ಲೆ ಗಾಡಿ ನಿಲ್ತು, ಅದೊಂದು ಲಾಸ್ ಆಗಿದೆ ಅಷ್ಟೇ. ಸೊ ಗಾಡಿ ಪಾರ್ಟಿ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ. ಇವತ್ತು ಇವಾಗ ಆಲ್ರೆಡಿ ಇವಾಗ 10 ದಿನವೇ ಆಗಿದೆ ಇವತ್ತಿಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಗಾಡಿ ಬಂದೆ ಆದಮೇಲೆ ಸೊ 10 ದಿನ ಆದರೂ ಕೂಡ ಪಾರ್ಟಿ ಕಡೆಯಿಂದ ಒಂದು ಚೂರು ರೆಸ್ಪಾನ್ಸ್ ಬಂದಿಲ್ಲ, ಯಾರು ನಮಗೆ ಲೋಡ್ ಮಾಡಿಸ್ಕೊಟ್ಟ ಅವನ ಕಡೆಯಿಂದ. ಸೊ ಹಂಗಾದ್ರೆ ನಾವೇನು ಮಾಡೋಕ್ಕಾಗುತ್ತೆ, ಬಂದಾದ್ಮೇಲೆ ನೋಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಾವು ಸೇಲ್ ಮಾಡಿಬಿಟ್ಟು, ಇಲ್ಲಾಂದರೆ ನಮ್ಮದು ಲಾಸು, ಪಾರ್ಟಿಗೂ ಏನೂ ಸಿಗಲ್ಲ, ಕೊಳ್ತು ಹೋಯ್ತಾಯಿತ್ತು ಹಣ್ಣೆಲ್ಲ ಫುಲ್ ಕೊಳ್ತೋಗ್ಬಿಟ್ರೆ ಅವ್ನಿಗೂ ಲಾಸು ನಮಗೂ ಲಾಸು, ಏನೂ ಸಿಗಲ್ಲ. ನಾವು ಬಂದಿರೋದು ಬಾಡಿಗೆ ಎಲ್ಲ ವೇಸ್ಟು, 10 ದಿನ ಗಾಡಿ ನಿಂತಿರೋದು ವೇಸ್ಟು, ಇಷ್ಟೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಏನೇ ಬಂದರೂ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಬೇಕಾಯ್ತು, ಇನ್ಫಾರ್ಮ್ ಮಾಡಿದ್ವು. ಪೊಲೀಸವ್ರ ಹತ್ರ ಮಾರ್ಕೆಟ್ ಅವನಿಗೆ ಫೋನ್ ಮಾಡಿಸಿದ್ವು. ಸೊ ನನಗೆ ಮಾರ್ಕೆಟಲ್ಲಿ ಮಾಲೇ ಬೇಡ ನನಗೆ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ದೀನಿ ಸರ್, ನಂಗೆ ಮಾಲ್ ಬೇಡ ಅಂತ ಹೇಳ್ಬಿಟ್ಟು ಪೊಲೀಸವ್ರಿಗೆ ಅವನು ಇನ್ಫಾರ್ಮ್ ಮಾಡ್ದೆ ಮಾರ್ಕೆಟ್ ಅವನು. ಅದಾದಮೇಲೆ ಇಲ್ಲಿ ತುಂಬಿಸಿದ ಪಾರ್ಟಿ ಫೋನ್ ಮಾಡ್ದು, ಫೋನ್ ಎತ್ತುತ್ತಾ ಇಲ್ಲ ಅವನು, ಯಾವುದೂ ರೆಸ್ಪಾನ್ಸ್ ಕರೆಕ್ಟಾಗಿ ಮಾಡ್ತಾನೇ ಇರಲಿಲ್ಲ. ಸೊ ಹಾಗಾಗಿ ನಾವು ಟ್ರಾನ್ಸ್ಪೋರ್ಟೇಷನ್ ನಮಗೆ ಗಾಡಿ ಟ್ರಾನ್ಸ್ಪೋರ್ಟ್ ಕಡೆಯಿಂದ ಹೋಗಿದ್ದಿದ್ದು, ಅವ್ರಿಗೆ ಫೋನ್ ಮಾಡೋದು ಬೆಳಿಗ್ಗಿನ ಸಾಯಂಕಾಲವರೆಗೂ ಅವನು ಫೋನ್ ಎತ್ತಲಿಲ್ಲ. ಅವ್ನು ನೋಡೋವರೆಗೂ ನೋಡಿದ್ರು ಒಂದಿನ ನಿಲ್ಲಿಸ್ಬಿಟ್ಟು ಏನಾಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಡೇ ಫುಲ್ ಮಾರ್ಬಿಟ್ಟು, ಮಾರಾದ್ಮೇಲೆ ನಮ್ಗೇನು ಬೇಕೋ ಅದು ಬಂತು. ಸೊ ಅದೊಂದು ಬೇಜಾರಾಯ್ತೈತಿ, ಇವಾಗ ಕಚ್ಚಾ ಮಾಲ್ ತುಂಬಬೇಕು ಅಂದರೆ ಬೇಜಾರು. ಫಸ್ಟು ಅಡ್ವಾನ್ಸಲ್ಲಿ ಹಾಕ್ಸ್ಕೊಂಡು ಆಮೇಲೆ ತುಂಬಬೇಕು. ನೀವು ಅಷ್ಟೇ ಯಾರು ಯಾಮಾರಬೇಡಿ. ಈ ಕಲ್ಲಂಗಡಿ ಹಣ್ಣು ವಿಷಯದಲ್ಲಿ ತುಂಬ ನನಗೆ ಅಂತ ಅಲ್ಲ, ತುಂಬ ಒಂದು 2-3 ಗಾಡಿಗಳಿಗೆಲ್ಲ ಹಿಂಗೆ ಆಗಿದೆ. ಲೋಡು ರಿಜೆಕ್ಟ್ ಮಾಡ್ತಾರೆ ಮಾರ್ಕೆಟ್ಗಳಲ್ಲಿ, ರಿಜೆಕ್ಟ್ ಆಯಿತು ಅಂದರೆ ಅಲ್ಲಿ ಮಾಲು ಅವ್ನ ಪಾರ್ಟಿ ಅಂತೂ ಬರೋದೇ ಇಲ್ಲ. ಅವ್ನು ಯಾರು ಬೇರೆ ಅವ್ನಿಗೆ ಯಾರು ಸೇಲ್ ಮಾಡಿದ್ರೆ ಬರ್ತಾನಷ್ಟೇ, ಸೇಲ್ ಆಗಿಲ್ಲ ಅಂದರೆ ಅವ್ನು ಬರೋದು ಇಲ್ಲ, ಮಾತಾಡಲ್ಲ, ಫೋನ್ ಎತ್ತಲ್ಲ, ಎಲ್ಲ ಹಿಂಗೆ ಯಾಮರ್ಸ್ಬಿಡ್ತಾರೆ. ನಮ್ಮದು ಮಧ್ಯದಲ್ಲಿ ಲಾಸ್ ಆಗೋಯ್ತದೆ ಪೇಮೆಂಟ್ಗಳೆಲ್ಲ. ಸೊ ಹಾಗಾಗಿ ಕಚ್ಚಾ ಮಾಲ್ ಒಂದು ಅರ್ಧ ಅಮೌಂಟಾರ ತೊಗೊಂಡು ನಿಲ್ಲಿಸಿ ಏನಾರು ವ್ಯವಹಾರ ಮಾಡ್ಬೇಕಂದ್ರೆ ಮಾಡಬೇಕು ಅಂತ ಬುದ್ಧಿ ಕಲ್ತಿದ್ದೀವಿ ಈ ವಿಡಿಯೋದಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ, 10 ದಿನ ವೇಸ್ಟ್ ಆಯ್ತು ಅಷ್ಟೇ. ಸೊ ನೀವು ಯಾರು ಯಾಮಾರಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.